ಸ್ವಾಮಿಯೇ ಶರಣಮಯ್ಯಪ್ಪ, ಜೈ ಶ್ರೀರಾಮ್, ರಾಧೆ ರಾಧೆ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾವು ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ. ಬರೀ ಇವತ್ತು ವ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಹನುಮಾನ್ ಜಯಂತಿ ಅದ ರೀ. ಹನುಮಾನ್ ಜಯಂತಿಯ ಶುಭಾಶಯಗಳು ನನ್ನೆಲ್ಲ ಫ್ರೆಂಡ್ಸ್ಗೂ, ಅಣ್ಣ ತಮ್ಮ ಅಕ್ಕ ತಂಗಿದಿರಿಗೂ. ಇವತ್ತಿನ ಪೂಜೆ ನೋಡಿರಿ ಫ್ರೆಂಡ್ಸ್, ಇದು ಹುಣ್ಣಿಮೆದು ಹೆಂಗೆ ಅಂತ ಕಮೆಂಟ್ ಮಾಡಿರಿ. ಅಷ್ಟೇ ಸಿಂಪಲ್ ಮಾಡೇನಿ ರೀ ಇವತ್ತು. ರಂಗೋಲಿ ಹಾಕಿ ನೋಡಿರಿ ಹೊರಗೆ. ಜಲ್ದಿನೇ ಎದ್ದು ಮಾಡೇನಿ ರೀ ವಿಡಿಯೋ, ಒಂದು ಸ್ವಲ್ಪ ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಇಷ್ಟ ಇದು ನೋಡಿರಿ, ಸಿಂಪಲ್ ರಂಗೋಲಿ ಹಾಕೀನಿ ರೀ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ್ಗಳಿಗೆ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ್. ಫ್ರೆಂಡ್ಸ, ಟೈಮ್ ನೋಡ್ರಿ ಈಗ ಹೊತ್ತು ಮುಳುಗಿ 6:30 ಆಗ್ಯದ. ಜಳಕ ಮಾಡಿ ಮತ್ತು ದೇವ್ರ ಬಂದು ದೀಪ ಹಚ್ಚಿದ್ರಿ. ಯಾಕಂದ್ರೆ ದೇವ್ರಿಗೆ ಹೊಂಟೀನಿ ರೀ ನಾ. ಸೊ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ದೇವ್ರಿಗೆ ಹೊಂಟೀನಿ ರೀ. ಇವತ್ತು ಹನುಮಾನ್ ಜಯಂತಿ ಅದಲ್ರಿ, ಹುಟ್ಟಿದ ದಿನ ಅದಲ್ರಿ. ಅದಕ್ಕೆ ಒಂದು ಸ್ವಲ್ಪ ದೇವ್ರಿಗೆ ಹೋಗಿ ಬರ್ಬೇಕಂತ ತಯಾರಾಗೀನಿ ರೀ ಫ್ರೆಂಡ್ಸ್. ಯಾವ ಅಲ್ಲಿ ಫಸ್ಟ್ ಟೈಮ್ ಹೊಂಟೀನಿ ರೀ ನಾನು ದೇವ್ರಿಗೆ. ಅಂದ್ರೆ ಇಲ್ಲಿ ಅದ ರೀ ನಮ್ಮ ಮನೆ ಹತ್ರ, ನಮ್ಮ ಮನೆ ಬಲ್ಲಿ ಅದ ರೀ ಫ್ರೆಂಡ್ಸ್ ಗುಡಿ. 2 ವರ್ಷ ಆಯ್ತು ನಾವು ಇಲ್ಲಿ ಬಂದೆ ಅಂದ್ರೆ ನಮಗೆ ಹೋಗೋದಾಗಿದ್ದಿಲ್ಲ ರೀ, ನಾವು ಹೋಗಿದ್ದಿಲ್ಲ ರೀ. ಅದಕ್ಕೆ ಇವಾಗ ನೋಡಮ್ಮ ಹೋಗಬೇಕು ಅಂತ ನಾನು ತಯಾರಾಗೀನಿ. ಜಯಂತಿನದ ಎಲ್ಲನೂ ಅದ. ಬರ್ರಿ, ನಿಮ್ಗೆ ತೋರಿಸ್ತೀನಿ. ನೀವು ಬರ್ರಿ, ದೇವ್ರ ದರ್ಶನ ಮಾಡಿಕೊಂಡು ಹೆಂಗದ ವಿಡಿಯೋ ಅಂತ ಕಮೆಂಟ್ ಮಾಡ್ತೀರಿ ದೇವ್ರಿಗೆ. ವಿಜ್ಜುನು ತಯಾರಾಗ್ಯಾರ್ರಿ ಹೊರಗೋಗೋಣ. ಸ್ವಲ್ಪ ಉದ್ಬತ್ತಿ ತೊಗೋತೀನಿ ರೀ. ಏ ವಿಜು, ಬಾ ಹೋಗಂಬ. ಗಾಡಿ ಹೊಂಟದ, ಜೈ ಜೀಪ ಹೋಗಂಬ. ಜೈ ಜೀವಪ್ಪ, ಸಾವ್ಕಾಸ್ ಸಾವ್ಕಾಸ್. ಚಪ್ಪಲ್ ಹಾಕೋಲ್ಲ. ಹ್ಞೂ, ಹಂಗೆ ಹಂಗೆ ಬರ್ತಿ. ಹಾಂ ಹ್ಞೂ, ಹೋಗಮ್ಮಿ. ಹ್ಞೂ, ಹೊಂಟಿ ನೋಡ್ರಿ. ಕತ್ಲಾಗ್ಯದ ಆಲ್ರೆಡಿ, ಮತ್ತು ಮುಣಗ್ಯದ. ಇಡ್ಬಾ. ಹ್ಞೂ, ಬಂದೆ ನೋಡ್ರಿ ಫ್ರೆಂಡ್ಸ ಇಲ್ಲಿ ಗುಡಿ ಬಲ್ಲಿ. ನಾ ಇದು ಎಂಟ್ರಿ ಇಲ್ಲಿ ಒಳಗದ ರೀ. ಹಂಗೆ ಹೊಂಟೀವ್ರಿ ನಾವು ನೋಡ್ಕೋತ. ಇಲ್ಲಿ ಬಾಜುಕ್ ಆಜು ಬಾಜುಕೆಲ್ಲ ಕಾಯಿಪಲ್ಯ ಅಂಗಡಿಗಳು ಒಂಥರ ಬಂಡಿಗಳು ಹಚ್ಬಿಟ್ಟಾರಿ. ಕಾಯಿಪಲ್ಯನ ಇಲ್ಲಿಗೆ ತರದ್ರಿ. ಇದು ಯಾವ ದೇವ್ರು ಅಂದ್ರೆ ಹನುಮಾನ್ ದೇವ್ರ, ಪಂಚಮುಖಿ ಹನುಮಾನ್ ಮಂದಿರ. ಇದು ಏರಿಯಾ ಪಂಚಮುಖಿ ರೀ. ಹನುಮಾನ್ ಗುಡಿ ಅದಲ್ರಿ, ಅದಕ್ಕೆ ಪಂಚಮುಖಿ ಹನುಮಾನ್ ಮಂದಿರ ಅಂತೇಳಿ ಕರೀತಾರೆ. ಇಲ್ಲಿ ಒಳಗೆ ಎಂಟ್ರಿ ಕೊಡ್ಲಾಕತ್ತೀವಿ ನೋಡ್ರಿ ಈಗ ಒಳಗೆ. ಸೊ ಭಾಳ ಚಂದ ಅದ ರೀ. ನಂಗೆ ಫಸ್ಟ್ ಟೈಮ್ ರೀ ಬಂದಿದ್ದು. 2 ವರ್ಷ ಆಯ್ತು ನಾನು ಬಂದಿದ್ದಿಲ್ಲ. ಇವತ್ತು ಹಂಗೆ ಜನ್ಮದಿನ ಅದ ನಡ್ರಿ, ಹೋಗಿ ದರ್ಶನ ರೇ ಮಾಡಿ ಬರ್ಬೇಕಂತ ಹೇಳ್ಕೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಯಜಮಾನ್ರಿ ಇಲ್ಲ, ಅವ್ರ ಯಜಮಾನ್ರಿ ಎಲೆಕ್ಷನ್ ಡ್ಯೂಟಿಗೆ ಹೋಗ್ಯಾರಿ.
ಇಲ್ಲಿ ತೊಟ್ಲ ತೂಗ್ಲಿಕತ್ತಾರ ನೋಡ್ರಿ. ಹುಟ್ಟಿದ ದಿನ ಅಲ್ರಿ, ಮತ್ತು ತೊಟ್ಲ ತಯಾರು ಮಾಡಿ ಹಾಕಿ ತೂಗ್ಯಾರಿ ನೋಡ್ರಿ. ಇಲ್ಲಿ ಪೂಜಾರಿಗಳು ಕೂತಾರಿ. ಇಲ್ಲಿ ವಿಡಿಯೋದಾಗ ತೆಗ್ದೀನಿ ರೀ, ಫಸ್ಟ್ ಕ್ಲಿಯರಾಗಿ ಕಾಣಿಸಲಾಗ್ಯದ ರೀ ಹನುಮಾನ್ ದೇವ್ರದ್ದು. ಯಾಕಂದ್ರೆ ಜನ ಭಾಳ ಗರ್ದಿ ಅಂದ್ರೆ ಗರ್ದಿ ಐತ್ರಿ. ನಮ್ಮ ವಿಜ್ಜಿ ಅಲ್ಲಿ ತಿನ್ಲಕ್ಕ ಮಮ್ಮಿ ಕಲ್ಲಂಗಡಿ ಬೇಕು ಅಂತ ಅವ ಕೇಳಕತ್ತಾನ. ಅಲ್ಲಿ ಕಲ್ಲಂಗಡಿ ಇಟ್ಟಿರು, ಮಮ್ಮಿ ನಾ ಕಲ್ಲಂಗಡಿ ಕೊಡ್ಸು ಅಂತ ಕೇಳತ್ತೀನಿ ರೀ. ಈಗ ಒಂದು ಸ್ವಲ್ಪ ಕಾಣಿಸ್ಕತ್ತದ ನೋಡ್ರಿ. ಭಾರಿ ಖುಷಿ ಅನಿಸ್ತು ನನಗೆ ಹನುಮಾನ್ ದೇವ್ರ ಗುಡಿ ಬಂದಿದ್ದು. ಸೊ ಇಲ್ಲೆಲ್ಲ ಜನ ನೋಡ್ರಿ ಕೂತಾರಿ. ಇವತ್ತು ಬಹುಶಃ ಪ್ರವಚನ ಇದ್ದಿರ್ಬೇಕು ರೀ. ನಾನು ಬಂದೀನಿ, ಫಸ್ಟ್ ಟೈಮ್ ಬಂದೀನಲ್ರಿ, ನಂಗೆ ಅಷ್ಟೇನು ಗೊತ್ತಿಲ್ಲ. ಅದಕ್ಕೆ ಜನ ಕೂತಾರಿ. ಡ್ಯಾನ್ಸ್ ಅದು ಏನರ ಇರ್ಬೋದು, ಇನ್ನು ಏನು ನಂಗೆ ಗೊತ್ತಿಲ್ಲ ರೀ. ಇಲ್ಲಿ ಅದು ಹನುಮಾನ್ ದೇವ್ರ ದರ್ಶನ ಐತ್ರಿ. ಇವಾಗಿಲ್ಲ ಅಜ್ಜಿ ನೋಡ್ರಿ ಹ್ಯಾಂಗೆ ಓಡಿ ಓಡಿ ಹೊಂಟಾನ ನಮಸ್ಕಾರ ಮಾಡ್ಲಕ್ಕ. ಸೊ ಇಲ್ಲಿ ಸೀತಾರಾಮಂದು ಎಲ್ಲ ಒಂದು ನಾಲ್ಕು ಒಂದು ಎಂಟು ಮೂರ್ತಿಗಳು ಅವ ರೀ ಇಲ್ಲಿ. ಅದ್ರೊಳಗೆ ಕಾಣಿಸ್ಕೊತಿರ್ಬೇಕು ನೋಡ್ರಿ ನಿಮ್ಗೆ. ಅಷ್ಟೇನು ಕ್ಲಿಯರಾಗಿ ಬಂದಿಲ್ಲ ರೀ, ಗರ್ದಿ ಸಲ ನಾನು ಅಷ್ಟು ಇದು ಮಾಡಲಿಲ್ಲ ರೀ. ಇಲ್ಲಿ ಲಿಂಗ ಅದ ನೋಡ್ರಿ, ಇಲ್ಲಿ ಬಸವಣ್ಣಂದು ಮೂರ್ತಿ ಒಂದು, ಲಿಂಗ ಒಂದು. ಸೊ ಹಂಗೆ ಒಂದು ವೀಡಿಯೋ ಮಾಡ್ಬೇಕಂತ ಮಾಡ್ಲಕತ್ತೀನಿ ರೀ ಇಲ್ಲಿ. ಈ ಕಡೆ ಒಂದು ಸ್ವಲ್ಪ ಜನ ಗರ್ದಿ ಕಮ್ಮಿ ಐತ್ರಿ. ಈ ಕಡೆ ಅದೊಂದು ಗುಡಿ, ಈ ಕಡೆ ಒಂದು ಎರಡು ಗುಡಿ, ಈ ಕಡೆ ಸೈಡಿಗೆ ಒಂದು ಎರಡು ಗುಡಿ ಅವ ರೀ. ಅದಕ್ಕೆ ಇಲ್ಲಿ ವಿಡಿಯೋ ಮಾಡ್ದೈತೆ ಮಾಡಿದ್ರೆ ಅಲ್ಲಿ ಗರ್ದಿ ಇತ್ತಲ್ಲ ರೀ, ಅಲ್ಲಿ ಸ್ವಲ್ಪ ಮಾಡೋಕ್ಕಾಗಲಿಲ್ಲ, ಮುಖ ತೋರಿಸ್ಲಿಲ್ಲ ಅಲ್ಲಿ. ಈ ಕಡೆ ಮಾಡ್ಬೇಕಂತ ಮಾಡತ್ರಿ. ಇವಾಗ ಒಂದು ಐದು ಸುತ್ತು ಹಾಕ್ಬೇಕಂತೇಳಿ ಸುತ್ತು ಹಾಕ್ಲಿಕತ್ತೀನಿ ನೋಡ್ರಿ ದೇವ್ರಿಗೆ. ನಾವು ವಿಜ್ಜು ಹ್ಯಾಂಗೆ ಓಡಾಡಕತ್ತ ನೋಡ್ರಿ ಅಲ್ಲಿ ಗುಡಿ ಬಳಿ ಒಬ್ಬನೇ. ಅವೆರಡು ಮಕ್ಳು ಇದ್ರೆ ನಮ್ಗೆ ಚಲೋ ಅನಿಸ್ತಿತ್ತು ರೀ, ಅವರು ಊರು ಹೋಗ್ಯಾರ. ಇಲ್ಲಿ ಕ್ಲಿಯರ್ ಕಾಣಿಸ್ಕತ್ತದ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಲಿಂಗ ಅದ ರೀ, ಅಲ್ಲಿ ಹಾವಿಂದ ಒಂದು ಮೂರ್ತಿ ಅದ ರೀ, ಇಲ್ಲಿ ಬಸವಣ್ಣನ ಒಂದು ಮೂರ್ತಿ ಅದ ರೀ. ಸೊ ಮಾಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ಕುಂದಿರ್ಬೇಕು ಒಂದು 5 ನಿಮಿಷ ಅಂತೇಳಿ ದರ್ಶನ ಮಾಡ್ಕೊಂಡೇವ್ರಿ ದೇವ್ರಿಗೆ. ಮಾಡ್ಕೊಂಡು 5 ನಿಮಿಷ ಕುಂತೇವೆ ನೋಡ್ರಿ. ಇವಾಗ ಮನೆಗೆ ಹೋಗ್ಬೇಕಂತೇಳಿ ತಯಾರಾಗೀನಿ ರೀ. ಅದಕ್ಕೆ ಇಲ್ಲಿ ಪ್ರಸಾದ ಹಂಚಕತ್ತೀರಿ ನೋಡ್ರಿ ಫ್ರೆಂಡ್ಸ್. ಪ್ರಸಾದ ತೊಗೊಂಡೇವ್ರಿ. ನಮ್ಮ ಇಜ್ಜಿಗೊಂದು ನನಗೊಂದು ಪ್ರಸಾದ ಕೊಟ್ಟರು. ಮನೆಗೆ ಹೋಗಿ ತಿನ್ನಬೇಕು, ಯಜಮಾನ್ರು ಬರ್ತಾರೆ ಲೇಟ್ ಆತು ಅಂತೇಳಿ ಹಾಗೆ ಕ್ಯಾರಿ ಬ್ಯಾಗ್ ಹಾಕ್ಕೊಂಡು ಬಂದ್ರಿ. ಇವಾಗ ಮನೆಗೆ ಹೋಗ್ಬೇಕಂತೇಳಿ ಹೊರಗೆ ಹೊಂಟೀನಿ ರೀ. ಅಲ್ಲಿ ಡ್ಯಾನ್ಸ್ ಇತ್ತು ರೀ, ಅಂದ್ರೆ ಭರತನಾಟ್ಯಮ್ ಅದೆಲ್ಲ ಡ್ಯಾನ್ಸ್ ಅದು ಇತ್ತು ರೀ. ಕುಂದಿರ್ಬೇಕಂತ ಅನ್ಕೊಂಡ್ರಿ, ಯಜಮಾನ್ರನ್ನ ಬರ್ತಾರಂತೇಳಿ ಹಾಗೆ ಬಂದೆ ರೀ ಫ್ರೆಂಡ್ಸ್. ನಾ ನಿಂದ್ರಲಿಲ್ಲ. ಭರತನಾಟ್ಯ ಅದು ನೋಡಿದ್ರೆ ಚಲೋ ಇತ್ತು ರೀ. ಹೆಣ್ಮಕ್ಳೆಲ್ಲ ತಯಾರಾಗಿ ಕೂತಿರಿ ಡ್ಯಾನ್ಸ್ ಮಾಡ್ಲಕ್ಕ. ನಾನು ಇರಲಿ ಮನೆಗೆ ಹೋದ್ರೈತೆ ಅಂತೇಳಿ ಬಂದೆ ರೀ. ಅದೇ ಫಸ್ಟ್ ಟೈಮ್ ಬಂದಿದ್ದು, ಒಂದು ಸ್ವಲ್ಪ ದರ್ಶನ ಮಾಡ್ಕೊಂಡು ಕುಂತೇಳಿ ಒಂದು 5-5 ನಿಮಿಷ ಕೂತೆ ಬಂದೆ ರೀ. ಇಲ್ಲೆಲ್ಲ ನೋಡ್ರಿ ಕಾಯಿಪಲ್ಲೆ ಅಂಗಡಿ ಅದೆಲ್ಲ ನೋಡ್ರಿ, ಇಲ್ಲೆಲ್ಲ ಬಂಡಿಗಳು ಹಚ್ಚಾರಿ. ಫ್ರೆಂಡ್ಸ್, ಮನೆಗೆ ಬಂದೇವ್ರಿ. ಜಲ್ದಿ ಜಲ್ದಿ ಬಂದೆವು, ಯಾಕಂದ್ರೆ ಯಜಮಾನ್ರು ಬರ್ತಾರೆ ಅಂಥೇಳಿ. ಪ್ರಸಾದ ಕೊಟ್ಟಾರ ನೋಡ್ರಿ. ಅಲ್ಲಿ ತಿಂದಿಲ್ಲ ರೀ ಪ್ರಸಾದ, ಯಾಕಂದ್ರೆ ಜಲ್ದಿ ಮನೆ ಬರತೈತೆ ಅಂತೇಳಿ. ಅವನಿಗೆ ಒಂದು ಬಟ್ಲಾದ ಕೊಟ್ರೆ ನಂಗೆ ಒಂದು ಬಟ್ಲ ಕೊಟ್ರೆ ಚಜ್ಜಿಕ್ರಿದು. ಮನೆಗೆ ಬಂದೆ ತಿನ್ಬೇಕಂತೇಳಿ ಮನೆಗೆ ತೊಗೊಂಬಂದಿದ್ದೆ ರೀ. ಬರ್ರಿ ಎಲ್ಲರೂ ಹನುಮಾನ್ ಜಯಂತಿದು ಪ್ರಸಾದ ತಿನ್ನಮಿ.
ನೀರು ಕುಡಿತ ನೋಡ್ರಿ ಅವ್ನು. ಪರ್ಸತ್ತಿಲಕ್ಕೆ ಬಾಣೆ ಅಂದ್ರಿ. ನೀವು ಬಂದ್ರೆ ಅವನಿಗೆ ಕಂಬು ತತ್ವಲ್ಲ ನೋಡ್ರಿ. ಅಕ್ಕ ಕಲಿ ಪಿಳ್ಳಿ ಅಕ್ಕ ಅಣ್ಣ. ಹ್ಞೂ, ಅಲ್ಲ, ಅಜ್ಜಿ ಒಂದು ಕೊಟ್ಟು ಹೋಗು ಅಜ್ಜಿ. ಹ್ಞೂ, ಜಜ್ಜಿ ಪಪ್ಪ ಪರ್ಸದ ತಗೊಂತ ಇನ್ನೊಂದು ಹಾಕ್ಲಿ. ಹ್ಞೂ, ಕೊಟ್ಟು ಹೋಗು. ಜಜ್ಜಿ ಅಪ್ಪ ಪರ್ಸದ ಅಜ್ಜಿ ತಗೋಣ. ಕೊಟ್ಟು ಬರ್ತಾನೆ ರೀ ಈಗ ಅಜ್ಜಿ ಬಾಜಿ ಕಜ್ಜಿಗಳು. ಫ್ರೆಂಡ್ಸ್, ಊಟಕ್ಕೆ ನೋಡ್ರಿ ಏನೇನೆಲ್ಲ ಮಾಡಿದ್. ನಂಗೆ ಬಕ್ಕಳ ಅಂದ್ರೆ ಬಕ್ಕಳ ಇಷ್ಟ. ಪುಂಡಿ ಪಲ್ಯ ರೀ, ಹಸಿಮೆಣ್ಸಿನ್ಕಾಯಿ ಪಲ್ಯ ರೀ, ಕಟ್ ರೊಟ್ಟಿ ರೀ. ಉಳ್ಳೋಕತ್ತೀವಿ ರೀ. ಬರ್ರಿ ಫ್ರೆಂಡ್ಸ, ಊಟ ಮಾಡಾಮಿ. ನಮ್ಗೆ ಇದು ಬಕ್ಕಳ ಇಷ್ಟ ರೀ ಪುಂಡಿ ಪಲ್ಯ.
ಹಸುವಾಗ್ಯಾವ ಈಗ, ಜಾಸ್ತಿ ಮಾತಾಡಬೇಡ.
ಭಾಳ ಅಂದ್ರೆ ಭಾಳ ಸಗರಿ. ನಮ್ಗೆ ಬಕ್ಕಳ ಇಷ್ಟ ರೀ ಪುಂಡಿ ಪಲ್ಯ, ಮೆಣಸಿನ್ಕಾಯಿ. ಅದು ಹುಡುಕ್ಯಾಡ್ ಹುಡುಕ್ಯಾಡ್ ತೊಗೊಂಡು ಬಂದಾರ ನನ್ನ ಸಲ ಪುಂಡಿ ಪಲ್ಯ. ಅದಕ್ಕೆ ಪುಂಡಿ ಪಲ್ಯ ಮತ್ತು ಕಟ್ ರೊಟ್ಟಿ ಇದ್ದು ರೀ, ಹಸಿಮೆಣ್ಸಿನ್ಕಾಯಿ ಪಲ್ಯ, ಮೆಣಸಿನ್ಕಾಯಿ ಹಾಕಿ. ಇದೊಂದು ಸ್ವಲ್ಪ ಉಂಡು ನೋಡಕ್ಕೆ ಹುಳಿ ಆಗ್ಯದ. ಅವ್ನು ಊರಾಗ ಅದಾರ ಹುಣ್ಸಿಕಾಯಿ.
ಸೂಪರ್ ಆಗೈತಿ, ನೀವು ಕೂಡ ಟ್ರೈ ಮಾಡ್ರಿ ಪುಂಡಿ ಪಲ್ಯ ರೊಟ್ಟಿ.
ಅಪರೂಪ ಚೀತಾ ಇಲ್ಲಿ ಆ ಸಪ್ಪಗೆ ಪುಂಡಿ ಪಲ್ಯ. ಅಜ್ಜು, ಒಂದು ಊಟ ಆಗ್ಯದ್ರಿ ಅವಾಗೆ. ಉಳ್ಳಕರಿ ಅವ್ರಿಗೆ. ಹಾಂ, ಎತ್ಕೊಂಡಿದಿ ಉಮಕ್ಕಗೆ ಬಾ ಉಮಕ್ಕಗೆ. ಹಾಂ, ಉಮಕ್ಕ ನಾನು ಅವನು ಉಮಕ್ಕ ಚೀರ್ತಾನೆ. ಮಸ್ತ್ ಪುಡಿ ಪಲ್ಯ ಇದೆ ಹಂಗೆ ಮೆಣಸಿನ್ಕಾಯಿ.
ಮ್ಯಾಗಿನ ಜರ ಕಮ್ಮಿ
ಎಷ್ಟು ಖಾರ. ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್ ಎಲ್ಲರೂ.
Okay, good night.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ವಿಜ್ಜು, ಜೈ ಶ್ರೀರಾಮನ.
ಜೈ ಶ್ರೀರಾಮ್ ಅನ್ಬೇಕು.
ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತೀವಿ. ಇವತ್ತಿನ ಬ್ಲಾಗ್ನ ಮುಗಿಸ್ಕೊತೀನಿ ರೀ ಫ್ರೆಂಡ್ಸ್. ಮುಂದಿನ ಬ್ಲಾಗ್ ಸಿಗಮ್ರಿ. Bye friends. ಹಾಂ, ಚರಣಮಿ. Bye friends.